ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀ. ಬರ್ರಿ, ಇವತ್ತಿನ ಹಿಡಿದೊಳಗೆ ಈ ವಿಶೇಷತೆ ಐತಿ ಅಂತ ನೋಡೋಣ. ಚಳಿ ಅಂತೂ ತುಂಬ ಅಂದ್ರೆ ತುಂಬಾ ಚಳಿ ಬಿಟ್ಟೈತ್ರಿಪ್ಪ, ಜಾಸ್ತಿ ಐತ್ರಿ ಇವತ್ತು ಚಳಿ ರೀ. ಇಲ್ಲಿ ಹಾಲು ಬಿಸಿಟ್ಟಿಂದ ಆಮೇಲೆ ಕಡೆ ಇಲ್ಲಿ ಚಾ ಕಿಡ್ಬೇಕು ರೀ. ಸ್ವಲ್ಪ ನೀರು ತಗೊಂತೀನಿ ನಂಗೆ ಕುಡಿಯೋಕೆ ರೀ. ನೀರು ತಗೊಂಡು ಆಮೇಲೆ ಕಡೆ ಚಾ ಸಕ್ಕರೆ ಚಾ ಪುಡಿ ಹಾಕ್ಬಿಡ್ತೀನಿ ರೀ ಇದ್ರಾಗ. ಚಹಾ ಕುಡಿದು ಬಾಂಡೆ ಎಲ್ಲ ತೊಳ್ಕೊಂಬಂದೆ ನಾನು. ಹಾರಿಪ ಗ್ಯಾಸ್ ಕಟ್ಟಿ ತೊಳ್ಯಾಕತ್ತಾಳ್ರಿ. ಗ್ಯಾಸ್ ಗ್ಯಾಸ್ ಕಟ್ಟಿ ಇವು ಸ್ಟ್ಯಾಂಡ್ ಅದನ್ನ ಮತ್ತೆ ತಿಕ್ಕೊಂಬಂದಿನಿ ಇವನು, ಆಮೇಲೆ ಹಾಕಿವನ.
ಏನು ಮಾಡತ್ತಿ ಮಮ್ಮಿ?
ಚಟ್ನಿ ಮಾಡ್ತೀನಿ ಮಾ.
ಚಟ್ನಿ
ಬನ್ಸ್ ಮಾಡಕ್ಕೆ ಹಿಟ್ಟು ನಿನ್ನೆ ನಾದಿಟ್ಟಿನಿ ಅದನ್ನು.
ಹ್ಞೂ.
ಅದಕ್ಕೆ ಸ್ವಲ್ಪ ಒಣ ಕೊಬ್ಬರಿ ಐತಿ, ಒಣ ಕೊಬ್ಬರಿ ಚಟ್ನಿ.
ಪಲ್ಯ ಮಾಡಲ್ಲ ಅದಕ್ಕೆ?
ಇವ ಏನು ಮಾಡೋಕೆ ಪಲ್ಯನ?
ಬ್ಯಾ ಬಿಡು.
ಆಲೂಗಡ್ಡೆ ಇದ್ದು ನೋಡ್ಬೇಕಿಲ್ಲ.
ಆಲೂಗಡ್ಡೆ ಇಲ್ಲ.
ಇಲ್ಲ, ಈಗ ಹಚ್ಚಿರ್ತಾರಲ್ಲ ಅಲ್ಲಿ.
ಹ್ಞೂ ಹ್ಞೂ.
ನನಗೆ ಹೋಗ್ಬೇಕಂದ್ರೆ ಬೇಜಾರಾತೈತ್ವ. ಬಿಸ್ಲಾ ಮೊದ್ಲು ಅಲ್ಲಿ ಕೂತ್ ತಿಕ್ಕೊಂದು ಬರದ್ರ ಆತು ನನಗೆ. ನಿನ್ನೆ ನೆನಪಾಗಿಲ್ಲ ನನಗೆ, ನಿನ್ನೆ ತೊಗೊಂಬಂದ್ಬಿಟ್ಟಿದ್ದಿಲ್ಲ ಅದನ್ನು.
ಅಲ್ಲ ಐತೇನ?
ಅಲ್ಲ ಐತಲ್ಲಿ, ಯಾಕೆ ಬೇಕನ?
ಐತೇನ? ಹ್ಞೂ.
ಐತಿ. ಹ್ಞೂ, ಇದು ನೋಡಿರಿ, ರಾತ್ರಿನ ನಾ ಇಟ್ಟಿತ್ತಲ್ಲ ಹಿಟ್ಟು ಹಿಟ್ಟು ಮಸ್ತ್ ನೆಂದ್ಬಿಟ್ಟೈತಿ. ಈಗ ಬನ್ಸು ಮಸ್ತ್ ಹಾಕೋರು ನಮ್ಮ ಆರಿಪನ್ ಮಿಕ್ಸಿ ಹಾಕಕತ್ರಿ. ಈಗ ಒಂದು ನೀರು ಹಾಕಿದ್ ಮಾಡಮ್ಮ, ಅದು ಒಣ ಕೊಬ್ಬರಿ ಅದು.
ಹ್ಞೂ, ರೆಡಿ ಮಮ್ಮಿ?
ಹ್ಞೂ, ರೆಡಿ ಹಾಕತ್ತಮ್ಮ ಬನ್ಸ್.
ಹಿಟ್ಟು ಮಸ್ತ್ ಇದಾಗಿರ್ಬೇಕದ.
ಹಾಂ, ನೆಂದಿರ್ತೈತಿ ಮತ್ತೆ ರಾತ್ರಿನ ಇದು ಮಾಡಿರ್ತೀವಲ್ಲ ನಾವು, ಮಸ್ತಾಗಿ ನೆಂದೈತಿ ಮಾದು.
ಹ್ಞೂ. ಉಬ್ಬಾತಾವ.
ಹ್ಞೂ,
ಇಲ್ಲಿ ರೆಡಿ ಆಗಿದಾವ ನೋಡ್ರಿ ಇಲ್ಲಿ. ಮಮ್ಮಿ, ನಾನೀಗ ಪಾಲಕ್ ಪಲ್ಯ ಅದೆಲ್ಲ ಮಾಡ್ತೀನಿ ತಗೋ.
ಪಾಲಕ್ ಪಲ್ಯ ಮಾಡ್ತೀವ.
ಹ್ಞೂ.
ಹ್ಞೂ, ಸಾರು ಐತಲ್ಲ, ಸಾಕು ತಗೋ ಹೋಗಿ.
ಸಾರು ಐತಿ, ಮೀನು ಸಾರು ಐತಿ, ಅದು ಸಾರು ಐತಿ.
ಅರ್ಶಿಯ ಬಂದ ಮತ್ತೆ ಏನಾರ ಮಾಡ್ತಾಳಮ್ಮ ಆಕಿ.
ಹರ್ಷ ಬಂದಂದ್ರ
ಅರ್ಶಿ ಈಗ ಶನಿವಾರಲ್ಲ, ಏನಾರ ಮಾಡ್ಕೊಂತ ಆಕಿ ಅದನ್ನ ನಾವು ತಿನ್ನಾಕ ಬರೈತಿ.
ಆಕೆನ ಮಾಡ್ತಾಳ? ಹ್ಞೂ, ಅದಂತೆ.
ಹ್ಞೂ, ಒಟ್ಟು ಆಕಿ ಕೊಟ್ಟು ಏನು ನಾ ಈಗ ಚಟ್ನಿ ಮಾಡಿದ್ನೆಲ್ಲ, ಮತ್ತೆ ಏನಾರ ಪಲ್ಯ ಮಾಡ್ಕೊಂತ ಆಯ್ತು ಜೋಡಿ
ಉಳ್ಳಾಗಡ್ಡಿ ಪಲ್ಯ ಬ್ಯಾಡದಿರ್ಬೇಕಾಕಿ.
ಏನಾರ ಮಾಡ್ಕೊಂತ. ಇದು ಅಮ್ಮ ಹಾಕೊಡಮ್ಮ, ಮಸ್ತ್ ಉಬ್ಬಿದ್ರು.
ಹ್ಞೂ.
ಇಲ್ಲ, ಅಮ್ಮಾಗ ನಾಷ್ಟ ಹಾಕಿ ಕೊಟ್ಟೇರಿ ನಾನು. ನಾಷ್ಟ ಮಾಡಾಕತ್ತಾರ್ರಿ. ಹೆಂಗಮ್ಮ ಬನ್ಸ್
ಮಸ್ತ್ ಆಗ್ಯಾವ ಬೇ.
ಚಲೋ ಆಗ್ಯಾವ್ರಿ?
ಹ್ಞೂ, ಹೋಟೆಲ್ಗಂತೂ ಚಲೋ ಆಗ್ಯಾವ ಬಿಡು.
ಹ್ಞೂ, ರಾತ್ರಿ ನೆನೆ ಇಡ್ಬೇಕಮ್ಮ ಹಿಟ್ಟು ಅದನ್ನ.
ಅದಲ್ಲ. ಹ್ಞೂ,
ರಾತ್ರಿ ನೆನೆ ಇಡ್ಬೇಕ್ರಿ ಅಂತ ಹಿಟ್ಟು, ಬೆಳಗ್ಗೆ ಎದ್ದು ಮಾಡ್ಬೇಕು. ಅಷ್ಟು ಬುರು ಬುರು ಉಬ್ತಾವ ನೋಡಮ್ಮ ಅವು.
ಎಷ್ಟು ಚಲೋ ಆಗ್ಯಾವ ನೋಡಿ. ಅಂಗಡ್ಯಾಗ ಹಿಂಗೆ ಮಾಡ್ತಾಗ ಏನ ಮಸ್ತ್ ಆಗ್ಯಾವ ಬಿಡು ಇವು.
ಹ್ಞೂ, ಎರಡು ತಿಂದ್ರೆ ಸಾಕಮ್ಮ,
ಸಾಗ ಯವ್ವ, ಒಂದು ತಿಂದ್ರೆ ರಗಡ ಆಕತಿ.
ರಗಡ ಆಗ್ಬಿಡ್ತಾವ್ರಿ.
ಹ್ಞೂ,
ಮೊಸ್ರು ಹಾಕ್ಲನ್ ಮಾತ್ರ ಒಂದಿಟ ಬ್ಯಾಡ್ರಿ.
ಬೇಡವಾ?
ನಾನು ನಾಷ್ಟ ಮಾಡ್ತೀನಿ ರೀ.
ಚಾ ಕೊಟ್ಬಿಡ್ಬೆ ನಾನು.
ಅಮ್ಮ ನೀವು ತಿನ್ಮ, ಹಾಕೊಂಬರ್ತೀನಂತ್ರಿ.
ಚಾ ಹೋಗ್ತೇನೆ ಸಂಗಂದೆ.
ಹ್ಞೂ, ನೋಡ್ರಿ ಇಲ್ಲಿ ಒಳಗೆಲ್ಲ ಎಷ್ಟು ಚೆನ್ನಾಗಿ ಬಂದವು ಅಂತಂದ್ರಿ. ನಾನು ಅಷ್ಟು ದಪ್ಪನಲ್ಲ ಅಷ್ಟು ತೆಳ್ಳಗನಲ್ಲ ರೀ, ಮೀಡಿಯಮ್ ಮಾಡೀನಿ ರೀ ಬನ್ಸ್. ಹೌದು ರೀ. ಈಗ ನಮ್ಮ ಮನೆಯವ್ರು ಬಂದ್ರಿ, ಅವ್ರಿಗೆ ಹಾಕೊಟ್ಟೆ. ನಮ್ಮ ಮನೆಯವ್ರು ಸೂಪರ್ ಅಂತ್ರಿ ಬನ್ಸ್ ರೀ. ಅಂದ್ರೆ ಅವ್ರ ಅಂಗಡಿ ಹಾಂ ನಿನಗೂ ಬೇಕಾ? ಬಾ ತಿನ್ ಬಾ. ಅಂಗಡಿ ಒಳಗೆ ಅದೆಲ್ಲ ತಿಂದಿರ್ತಾರೆ ರೀ ಅವರು. ಅಯ್ಯೋ ಅದಕ್ಕಿಂತ ಟೇಸ್ಟ್ ಅದಾವ ಅದಾವ ಅಂತ ಹೇಳಿ ಅನ್ನಕತ್ತಾರೆ ರೀ. ಮತ್ತು ಈಗ ಬಿಸಿ ಮಾಡತ್ತೀನಿ ರೀ. ಆಸಿಫ ಬರ್ತಾನೆ ರೀ ಈಗ. ಆಸಿಫಗ ಆರಿಫ ತಿಂತ ಅಂತ್ರಿ. ಆರಿಫ ಸುಡ್ ಸುಡವ ಅದಾಳ್ರಿ. ಹ್ಞೂ, ಬಿಸಿಯವಾದ್ರಿ.
ಅದಕ್ಕಿನ್ನೂ ಏನರಪ್ಪ ಏನು ಮಾಡ್ತಾರೆ ನೀವು ಜೋಡಿ ಪಲ್ಯ ಆಲೂಗಡ್ಡಿದ ಮಾಡ್ಬೋದು ಮಾಡಿದ್ರನ
ಹ್ಞೂ ವಾಸನೆ ಮಸ್ತ್ ಬರತ್ತಾವ, ಘಮ ಘಮ.
ಘಮ ಘಮ ಅನ್ನಕತ್ತಾವ ಬನ್ಸ್. ಏನು ಮಾಡತ್ತೀವ ನಿನಗೆ? ಪಾಲಕ್ ಹೆಚ್ಚಕತ್ತೇನ?
ಹಾಂ.
ತಿನ್ನು ಮೊದಲ, ನಾಷ್ಟ ಮಾಡ. ನಾಷ್ಟ ಮಾಡಿದ ಮೇಲೆ ಮಾಡಂತೀನಿ. ಚಲೋ ಬಾತ ನೋಡ್ರಿ, ಮಾಡ್ರಿ ಫ್ರೆಂಡ್ಸ್ ಮನೆ ಒಳಗೆ ಮಸ್ತ್ ಅಕ್ಕ ನೋಡ್ರಿ. ಬರೀ ಚಟ್ನಿದು ಅಷ್ಟ ಆದ್ರೆ ಸಾಕ್ರಿ, ಅಷ್ಟು ಟೇಸ್ಟ್ ಹತ್ತಾಕತ್ತಾವ್ರಿ. ಇಷ್ಟಿಷ್ಟು ಒಬ್ರ ಒಬ್ರು ಬರಾಕತ್ತಾವ್ರಿ ಅವು ಬನ್ಸ್. ಸ್ವಲ್ಪ ದೊಡ್ಡ ಮಾಡಿದ್ರೆ ನಡೀತಿದ್ರಿ, ನಾನು ಸಣ್ಣ ಸಣ್ಣ ಮಾಡತ್ತೀನಿ. ಬಾಳಿಗೆ ಸಣ್ಣ ಐತ್ರಿ, ದೊಡ್ಡವಾದ್ರ ಗಾವಂಗಿಲ್ಲ ರೀ. ಆಜು ಬಾಜು ಮತ್ತೆ ಹಂಗೆ ಬೆಳ ಬೆಳ ಹಂಗೆ ಕಾಣ್ತಾವ್ರಿ ಅವು. ಹಾಗಾಗಿ ಸ್ವಲ್ಪ ಸಣ್ಣ ಸಣ್ಣವನ್ನ ಮಾಡಾಕತ್ತೀವಿ. ಇಷ್ಟಿಷ್ಟೇ ಆತ್ರಿ ಲಾಸ್ಟ್ ಹಿಟ್ಟಿಗಿದು. ಇದೊಂದು ಸ್ವಲ್ಪ ದೊಡ್ಡದು ಮಾಡ್ಬಿಡ್ತೀನಿ ರೀ. ಎರಡು ಮಾಡಿದ್ರೆ ಮತ್ತೆ ತೆಳ್ಳಗೆ ಭಾಳ ಆಕ್ಕವು, ಒಂದ ದೊಡ್ಡದು ಮಾಡ್ಬಿಡ್ತೀನಿ. ನಮ್ಮ ಮಾರಿಪ್ಪ ಏನಪ್ಪ ಅಂದ್ರೆ ಬಿಗ್ ಬಾಸ್ ನೋಡೋದ್ರೈಕಿ, ಬಿಗ್ ಬಾಸಿನ ಫ್ಯಾನ್ ರೀ ಅವ್ರು ಇಬ್ರು ಅಕ್ಕ ತಂಗಿರಿ. ಮತ್ತೇನು ನೋಡಂಗಿಲ್ಲ ರೀ ಅದ್ರೊಳಗೆ. ಹೊಳ್ಳ ಮಳ್ಳ ರೀ ಅದನ್ನ ಒಂದ್ಸಲ ನೋಡಿದ್ರಪ್ಪ ಮುಗೀತನ್ನಂಗಿಲ್ಲ. ಈಗ ನೋಡ್ರಿ ನಾಷ್ಟ ಮಾಡ್ಕೊಂತಾನ ಅದನ್ನ ನೋಡಾತ. ಎಷ್ಟನೇ ಸಲ ಈಗ ನೋಡಕತ್ತಿದ್ದು? ಈಗ ಒಂದೇ ಸಲ ಬೆಳಗ್ಗೆ ಇದ್ದನ ಅದೈತವ. ಹಂಗೆ ಒಂದು ಏನಾರ ಮಾಡ್ತಾ ಹಚ್ಚಿಟ್ಕೊಂತಾಳ, ಅದೊಂದು ಏನಾರ ಮಾಡ್ತಾ ಹಚ್ಚಿಟ್ಕೊಂತಾಳ. ನಾವು ಹೋಗಿರೋ ಹೋಗ ನೋಡಿ ಬಿಗ್ ಬಾಸ್ಗೆ
ಕರದ್ರ ಹೋಗ್ತೀನಿ.
ಕರೆದು ಹೋಕಿಯ ಈಗ ಹೋಗ್ಕಳಂತೀರಿ ಕರೆದ್ರೆ. ನಮಗೆ ಯಾವಾಗ ಕರಿಬೇಕು ತಗೋರು. ಅವು ಎಲ್ಲ ಅಪ್ಲಿಕೇಶನ್ ಅವೆಲ್ಲ ಹಾಕಾವಿರ್ತವೆ ನಮ್ಮ ಅವನು.
ಇಲ್ಲ.
ಹ್ಞೂ ಸುಮ್ಮ ಡೈರೆಕ್ಟ್ ಕರಿತಾರ?
ಹಾಂ.
ಹೌದನ? ನೋಡುವ, ಡೈರೆಕ್ಟಾಗಿ ಕರಿತಾರಂತೆ. ಇದಿಷ್ಟು ದೊಡ್ಡದು ಮಾಡೀನಿ ರೀ ಇದನ್ನ. ಒಣ ಕೊಬ್ಬರಿ ಚಟ್ನಿನೂ ಚಲೋ ಆಕೈತಿ, ರುಚಿ ಆಕೈತಿ ಒಣ ಕೊಬ್ಬರಿದು. ಮತ್ತು ಆರೋಗ್ಯಕ್ಕೂ ಒಳ್ಳೇದಲ್ರಿ ಒಣ ಕೊಬ್ಬರಿ ತಿನ್ನೋದ್ರಿಂದ. ಹಸಿ ಕೊಬ್ಬರಿಕಿನ್ನ ಒಣ ಕೊಬ್ಬರಿ ಚಲೋ ರೀ. ನೋಡ್ರಿ ಹೆಂಗೆ ಉಬ್ಬ ಆತಾವ್ರಿ ಬನ್ಸ್, ಮಸ್ತ್ ಉಬ್ಬಾಕತ್ತಾವ್ರಿ
ಅಮ್ಮೆ.
ನೋಡ್ರಿ. ಓಮ ಹಾಂ ತಗೋ, ಸುಡ್ದೈತೆ ನೋಡೋದು. ನಮ್ಮ ಅರ್ಶಿಯ ಬಂದ್ರಿ ಶಾಲೆಗಿಂತ ಏನ ಮಾಡ್ಕೊಳಕತ್ತಾಳ ಆಕಿ ಹೇಳಿಲ್ಲ ನಾನು. ಒಟ್ಟು ಏನ್ರ ಒಂದು ಮಾಡ್ತಿರ್ತಾಳ, ನಾವು ಅದ್ರಾಗ ತಿನ್ನೋನು ಇಲ್ಲ ಕುಡಿಯೋದು ಮಾಡಕತ್ರ ಕುಡಿಯೋಣ ಅಂತಂದಾರಿಪ್ಪ.
ಹ್ಞೂ.
ನೋಡ್ರಿ ಮಾಡಕತ್ತಾಳ. ನೀ ಎಲ್ಲಿ ಹೋಗಿದ್ದಿ? ನಬಿಲ್ ಮಾತಾಡ್ಸಕ?
ನವಿಲು ಮಾತಾಡ.
ನವಿಲ್ ಅಲ್ಲ, ನಬಿಲ್.
ನವಿಲು ನವಿಲು.
Arishiya ಏನು ಮಾಡತ್ತಿ ನೋಡುವ, ನಮಗೊಂದು ಸ್ವಲ್ಪ ಕೊಡ, ಕುಂತೀವಿ ನಾವು ಇಲ್ಲಿ. ಏನು ಮಾಡತ್ತಿದ್ದಿ? ನಿಂಬು ಸೋಡಾ. ಹ್ಞೂ, ನೀವು ಒಂದು ಸ್ವಲ್ಪ ಜೋರಾಗಿ ಮಾತಾಡಬೇಕು. ನಾ ಮಾತಾಡಿದ ತಕ್ಷಣ ಮಾತಾಡ್ಬೇಕು arishiya. ನೀವು ಎಲ್ಲರೂ ನನಗೆ ಬೇಯಕತ್ತಾರ, ನೀವು ಚೀರ್ ಚೀರ್ ಮಾತಾಡಕತ್ತೀರಿ ಅಂತ. ನೀವು ನೋಡಿದ್ರೆ ಒಂದ್ಸಲ ಹೇಳಿದ್ನಂದ್ರೆ ಓನ ಅನ್ನವಲ್ರಿ ಯಾಕೋ ನೀವ.
ಯಾರ? ನಾನು ಅನ್ನಲ್ಲ.
ಹಾಂ, ನೀವು ಮಾತಾಡ್ಲಾರ್ದಕ್ಕೆ ನಾವು ಸ್ವಲ್ಪ ಜೋರು ಮಾತಾಡಕತ್ತೀನಿ, ನೀವು ಹಗರ್ಕ ಮಾತಾಡ್ರಿ ಅಂತ ಹೇಳಕತ್ತಾರ.
ಅಂತೇವಲ್ಲ. ಮತ್ತೆ ಹಗರ್ ಮಾತಾಡ್ಬೇಕು ನೀ.
ಹ್ಞೂ, ನೀವು ಜಲ್ದಿನ ಮಾತಾಡಬೇಕು ನನಗೆ, ಹೊಳ್ಳಿ ವಾಪಸ್ ಹೇಳ್ಬೇಕು.
ನಮ್ಗೆ ಕಿವಿನೂ ಹಾಕಾವಿಲ್ಲ.
ನೀವು ಸುಮ್ಮನೆ ಆಗ್ಬಿಡ್ತೀರಿ, ಏನು ಮಾಡ್ಬೇಕು? ನನಗೆ ಸಿಟ್ಟು ಬಂದ್ಬಿಡ್ತೈತಿ, ಸಿಟ್ಟು ತರಿಸ್ಬಿಡ್ತೀರಿ ನೀವು. ತಂಬ ಪಡ ಪಡ ತಂಬಮ್ಮ,
ಮಾಡ್ಬೇಕೇನ ಹಂಗ ಕೊಡ್ಲಿ? ಬೇಕಾಗಿತ್ತಾವ?
ಆಕಿಗೆ ಸಿಟ್ಟು ಬಂದೈತಿ.
ಅಲ್ಲ, ನಿಂಗೆ ಬೇಕಾಗಿತ್ತಾ ಇದು?
ಶಾವಿಗೆ ಉಪ್ಪಿಟ್ಟು ಐತಮ್ಮ, ಶಾವಿಗೆ ಉಪ್ಪಿಟ್ಟು ಉಂಡ ಬಡೆಮಿ ಕೊಟ್ಟು ಶೋಡ. ಇದನ್ನ ಇದನ್ನ ಹುರಿಬೇಕು ನೋಡಮ್ಮ, ಏನು ತೊಳೆದು ತುಂಬ ಸ್ವಚ್ಛ ಇಟ್ಟಿ ನೋಡಿದ ಕೊತ್ತಂಬರಿ ತೆಗಿಡ.
ಹ್ಞೂ
ಅವು ಇಟ್ಟಿಟ್ಟಿರತಿ ಇಷ್ಟಕ್ಕಂತ ಕಸ ನೋಡು, ಅಷ್ಟು ಕಸ ಬಂತು ನೋಡದ್ರಾಗ.
ಮಮ್ಮಿ, ಟೈಮ್ ಆತು ಅಂಗಡಿಗೆ ಹೋಗೋದು.
ಹ್ಞೂ,
ಮತ್ತೆ ಈಗ ಐದು ಗಂಟೆ ಆತು.
ಎಬಸ್ ಅಮ್ಮಾಗ ಎಬಸ್.
ಅದು ಆತು ನಾಲ್ಕುವರೆಗ.
ಐದು ಆತನು ಟೈಮ್ ಆಯ್ತು.
ಹ್ಞೂ
ಹ್ಞೂ, ದಾದಿ ಮಗನ ಎಬಸ್.
ಹ್ಞೂ ಇವತ್ತೇನು ಶನಿವಾರ ಐತಿ.
ಹ್ಞೂ, ಹೋಗೋಣ ನೋಡ್ರಿ. ಶನಿವಾರ ಅದಕ್ಕೆ ಮಕ್ಕೊಂಡಾರ ಏನು ಅವ್ರು?
ಹ್ಞೂ
ನಿದ್ದೆ ಹತ್ತೈತೆ ಅಂತ ನಾನು ಸುಮ್ಮನೆ ಅದೇ. ಎಬ್ಬಿಸಿ ಎಬ್ಸಿ ಮತ್ತೆ ಬೈತಾರ ಅವ್ರು, ಎಬ್ಸಿಯಲ್ಲಿ ನೀವು ಅಂತ ಹೇಳಿ ಬೈತಾರ, ಎಬ್ಬಿಸ್ಬಿಡ್ರಿ.
ಹ್ಞೂ
ಹಾಂ, ಅದಮ್ಮ ಅದು.
ಅಲ್ಲೇ ಕಿಟ್ಟಿವೆ ಯಾವಾಗ ಹುಡುಗರು ಕೈಯಾಗ ಹಿಡ್ಕೊಂಡಾವ ಯಾವಾಗ ಬಂದು ಮ್ಯಾಗ ಮ್ಯಾಗ ಮಾಡ್ಲಿ ತಡಿವ.
ಇಲ್ಲ ಹಿಡ್ಕೊಳಲ್ರಿ ನೀವು. ನೋಡ್ರಿ ಮಾ, ಗಾಡಿ ಸ್ಟಾರ್ಟ್ ಮಾಡ್ರಂತ್ರಿ ಅವ್ರು. ನಾ ಇಡ್ತೀನಿ ಹೋಗ್ಬಾ ಅಮ್ಮ.
ಇದನ್ನ ತಗೊಳ್ತೇನೆ ಚಾಲ್ ಒಂದು
ಹಾಂ, ಮೊದ್ಲ ಕಾಲು ನೋಯಿಸ್ತಾವಂತೀರಿ, ಮತ್ತು ಅವ್ರ ಗಾಡಿ ಅದಕ್ಕೆ ಇದು ಮಾಡಿದ್ರಿ, ಗಾಡಿ ಬಿಟ್ಟು ಬರುತ್ತೀನಿ ಅಂತಂದ್ರಿ. ಹೋಗ್ರಿ,
ಒಂದು ಇದನ್ನ ತಗೋ ಹಂಗಾರೆ.
ಏನು ತೊಗೊಂಬರೋಕ್ರಿ?
ಹಾಂ, ಜಿಗೆ ಚೀಟ.
ಹಾಂ, ತೊಗೊಂಬರ್ತೀನಿ ತಗೋರಿ. ಇದನ್ನೊಂದು ಕೊಡ್ಬಾರಿಪ್ಪ ಅಂದ್ರೆ ಅಲ್ಲಿ ಹಾಸ್ಕಂದ್ರೆ ಕುಂದಿರ್ತಾರ ಅವರು.
ಇಟ್ಕೊಳಕ್ ಇದು ಇಟ್ಕೊಳಕ್ ಜಾಗ ಇಲ್ಲ ಬಿಡು.
ದಾದಿ ಮಾಡ್ಕೊಂತಾರ ತಮ್ಮ ಒಜ್ಜಿಲ್ಲ ಅದು, ಬರೀ ಇದು ಅಷ್ಟ, ಅದು ಹಾಸ್ಕೊಳ್ಳೋದು ಅಷ್ಟ. ಎಲ್ಲ ಮೀನ ತೆಗೆದ್ರ ನೀಗಿಲ್ಲ ಇನ್ನ ಇಷ್ಟ ಅದಾನ? ವಾಪಸ್ ಸುಮ್ಬಿಡ್ರಿ, ಅದ್ರಾಗ ಹೋಗೋಣಂತ್ರಿ ಗಾಡಿ ಒಳಗರಿ. ಅಮ್ಮನ ಕರ್ಕೊಂಡು ಹೋಗೋ ಮುಂದೆ ಏನೋ ಪೆಟ್ರೋಲ್ ಖಾಲಿ ಆತಂತ್ರಿ. ನಾನು ನಡ್ಕೊಂತ ಹೋಗಕತ್ರಿ, ಹೋಗಿ ಅಮ್ಮನಾರು ಬಿಟ್ಟು ಬಂದ್ರಲ್ಲ, ಅಷ್ಟು ಸಾಮಾನು ಹೋದ್ವು. ಮತ್ತೊಂದು ದಿತ್ತು ಬುಟ್ಟಿ ತೊಗೊಂಡು ಹೋದ್ರಿ ತಾವ. ನಾನೀಗ ಜಿಂಗಿ ಬೇಕಂದ್ರಮ್ಮ, ಅದನ್ನು ಕೊಟ್ಟು ಆರಿಪಾಗ ಏನೇನೋ ಹೇಳ್ರಿಪ್ಪ ಒಂದಿಷ್ಟು ತೊಗೊಂಬರಾಕ ಹೋಗಿ ತೊಗೊಂಬರ್ತೀನಿ ರೀ ಅದನ್ನ.
ಏನೇನು ತೊಗೊಂಬಂದಿ ಮಮ್ಮಿ?
ನೋಡುವ, ಈಗ ನಾನು ಸ್ಪೆಷಲ್ ನೋಡಿಲ್ಲಿ ಏನು ಹೇಳ,
Ice cream.
ಚಾಕೋಬಾರ್ ಐಸ್ ಕ್ರೀಮ್ ಹೌದಿಲ್ಲ?
ಹ್ಞೂ, ಚಾಕೋಬಾರ್.
ಈ ಕೊಟ್ಟನ ಗಬ ಗಬ ತಿಂದ್ಬಿಡ್ತೀರಿ ನೀವು. ಹಾಂ, ಇವು ತಿನ್ನಕ್ಕೆ ತೊಗೊಂಬಂದಿಲ್ಲ ನಾನು, ಇವನ್ ರೆಸಿಪಿ ಮಾಡಕ್ಕೆ ತೊಗೊಂಬಂದಿ ನಾನು.
ಹ್ಞೂ, ಮತ್ತೆ ಕೊಡು, ಮತ್ತೆ ಎದಕ್ಕೆ ತಂದಿದೆ? ಹಾಂ, ರೆಸಿಪಿ ಮಾಡಿದ್ದು ತಿಂತೇವೆ, ಹೌದಿಲ್ಲ?
ಸ್ಪೆಷಲ್ ರೆಸಿಪಿ ಇವು ಈಗ.
ಹೌದು.
ಏನು ಹೇಳ ನೋಡೋಣ, ಗೆಸ್ ಮಾಡ.
ಏನು? ಚಾಕೋಬಾರ್ ನಿಂತ್ರ ಯಾವ ರೆಸಿಪಿ ಬರ್ತೈತಿ? ಒಬ್ಬ ಬರ್ತೈತಿ ಒಂದು ಐಸ್ ಕ್ರೀಮ್ ಇಲ್ಲ ಮಿಲ್ಕ್ ಶೇಕ.
ಹೌದಿಲ್ಲ?
ಹಾಂ,
ಆದ್ರೆ ನಾನು ಮಾಡ್ತೀನಿ ನೋಡಿ ಇವಾಗ ಚಾಕೋಬಾರ್ ಬಜ್ಜಿ.
ಚಾಕೋಬಾರ ಬಜ್ಜಿ.
ಬಜ್ಜಿ ವಡ ಏನು ಬೇಕಾದ್ ಮಾಡಿ ನೀನು, ಎಲ್ಲ ಕಡೆ ಬರ್ತೈತಿ.
ಅಯ್ಯೋ ಅಯ್ಯೋ, ಚಾಕೋಬಾರ್ ಐತ್ರ ಇವ ಎಲ್ಲ ಇದಾಕೈತದ, ಹೊಲಸಾಕೈತಿ.
ಚಾಕು ಬರ್ಲಿ ಅಂತ ನಾನು ಮಾಡ್ತೀನಿ ನೋಡು.
ಹೌದಾ?
ಹ್ಞೂ, ಇಲ್ಲ ನೀನು ಮಾಡು ನಾ ಹೇಳ್ದಂಗೆ.
ಒಲಿ ಯವ್ವ, ನಾನು ಚಾಕೋಬಾರ ವಡ ಮಾಡಾಕ
ಸಾಕನ್ನ ನಾಲ್ಕು ಇನ್ನೊಂದು ಎರಡು ತರಿಸ್ತೀರಿ ನೋಡ್ರಿ.
ಇನ್ನೊಂದು ಎರಡು ಥರ ಸಾಕು. ಇವ ವಡ ಯಾರು ತಿನ್ಬೇಕದ ಚಾಕೋಬಾರಿಂದ?
ಅಯ್ಯೋ ಮಸ್ತ್ ಆಕವ, ಒಳಗೂ ಟೇಸ್ಟಿ ಟೇಸ್ಟಿ, ಮ್ಯಾಗನು ಟೇಸ್ಟಿ ಟೇಸ್ಟಿ.
ನೀ ಯಾವಾಗ ತಿಂದಿದ್ದಿ?
ಇವತ್ತು ತಿಂತೀನಿ ನೋಡಿ ನಾನು ಮಾಡ್ಕೊಂಡ. ಆಮೇಲೆ ಕಡೆ ದಾದಿ ಮಗ ಲಾಸ್ಟ್ಗೆ ಎಲ್ಲ ಅಡಿ ಇನ್ಮೇಲೆ ಜಿಂಗಿ ಮಾಡ್ಬೇಕಂತ, ಹಾಗಾಗಿ ಜಿಂಗಿ ಕೊಟ್ಕಚಾರ.
ಹ್ಞೂ
ಆಮೇಲೆ ಎಲ್ಲ ನಮ್ದು ಮುಗೀತಪ್ಪ ಅಂದಾಗ ಅರ್ಶಿ ಇದು ಮಾಡ್ತಾ ಅಂತ ಪಾನಿಪುರಿ ಚಾಲೆಂಜ್ ಮಾಡ್ತಾ ಗೊತ್ತಿಲ್ಲ ಈಕೆ ಒಟ್ಟು.
ಹ್ಞೂ ಚಾಲೆಂಜ್? ಏ ಪಾನಿಪುರಿ ಮಾಡೋದು.
ಇದು ತೊಗೊಂಬಂದೀನಿ, ಏನ ಗೊತ್ತಿಲ್ಲ. ಸೇವ್ ತೊಗೊಂಬಂದಿನಿ, ಆಮೇಲೆ ಕಡೆ ಕೊತ್ತಂಬರಿ ತೊಗೊಂಬಂದಿನಿ, ಪಾಲಕ್ ತೊಗೊಂಬಂದಿನಿ, ಆಲೂಗಡ್ಡೆ ಬೇಕಲ್ಲ ಆಕಿ, ಆಲೂಗಡ್ಡೆ ತೊಗೊಂಬಂದಿನಿ.
ಹ್ಞೂ ಪುದೀನ ಇಲ್ಲ.
ಪುದೀನ ಐದು ರೂಪಾಯಿಗೆ ಬರಲಿಲ್ಲ, ಅದಕ್ಕೆ ವಾಪಸ್ ಬಂದೆ ನಾನು. ಕಡ್ಲಿ ಬೇಳೆ ಹಿಟ್ಟು ಹಾಕೊಳ್ಳನ್ರಿ, ಒಂದು ಕಟಕ್ದಷ್ಟು ಹಾಕೊಳ್ಳನ್ರಿ ಸಾಕು. ಆಮೇಲೆ ಕಡೆ ಸ್ವಲ್ಪ ಅಕ್ಕಿ ಹಿಟ್ಟು ಹಾಕೋಬೇಕ್ರಿ, ಹಂಗೆ ಕ್ರಿಸ್ಪಿ ಆಗ್ತಾವ್ರಿ. ನೀವು ಬಜ್ಜಿ ಮಾಡಿರಿ, ಮಿರ್ಚಿ ಮಾಡಿರಿ, ಏನಾರ ಮಾಡಿರಿ, ಅದಕ್ಕೊಂದು ಸ್ವಲ್ಪ ಅಕ್ಕಿ ಹಿಟ್ಟು ಹಾಕೊಂಡ್ರಿ ಅಂತ ಹೇಳಿದ್ರೆ ಭಾಳ ಟೇಸ್ಟ್ ಆಗ್ತಾವ್ರಿ. ಮತ್ತು
ಇದಕ್ಕೇನಷ್ಟ ಅಳತಿ ಮಾಡಿ ಹಾಕ್ಕೋಬೇಕಂತ ಹೇಳಿ ಏನಿಲ್ಲ ರೀ.
ಏನಿಲ್ಲ ರೀ, ನಿಮ್ಗೆ ಎಷ್ಟು ಬೇಕು ಅನಿಸ್ತೈತೆ ಅಷ್ಟು.
ನಿಮ್ಮ ಕೈಗೆ ಎಷ್ಟು ಬೇಕಾ ಬರ್ತೈತೆ ಅಷ್ಟು ಹಾಕೋರಿ.
ಹ್ಞೂ, ಸ್ವಲ್ಪ ಗರಂ ಮಸಾಲ ಹಾಕೊಂಡ್ರಿ, ಒಂದು ಅರ್ಧ ಚಿಟಿಕೆ ಅಷ್ಟು ಅಷ್ಟು ಸಾಕು. ಆಮೇಲೆ ಕಡೆ ಅರ್ಶಿನ ಪುಡಿ ಹಾಕೊಳ್ಳೋಣ, ಸ್ವಲ್ಪ ಸ್ವಲ್ಪ ಅರ್ಶಿನ ಪುಡಿ ಹಾಕೊಳ್ಳೋಣ್ರಿ. ಆಮೇಲೆ ಕಡೆ ಜೀರಿಗೆ ಪುಡಿ ಹಾಕೊಳ್ಳೋಣ್ರಿ. ಜೀರಿಗೆ ಪುಡಿ ಹಾಕ್ರಿಲ್ಲ ನಿಮ್ಗೆ ಇದು ಬೇಕು ಜೀರಿಗೆ ಹಾಕೊಂತೀವಿ ಅಂತ ಹೇಳಿದ್ರೆ ಜೀರಿಗೆ ಹಾಕೊಳ್ರಿ, ನಡಿತೈತ್ರಿ. ಆಮೇಲೆ ಕಡೆ ಉಪ್ಪು ಹಾಕೊಳ್ಳೋಣ್ರಿ, ಖಾರ ಹಾಕೊಳ್ಳೋಣ. ಮೊದ್ಲು ಒಂದು ಸ್ವಲ್ಪ ಒಣ ಖಾರ ಹಾಕೊಳ್ಳೋಂತಡ್ರಿ, ಖಾರ ಪುಡಿ ಹಾಕೊಳ್ಳೋಣ್ರಿ. ಆಮೇಲೆ ಕಡೆ ಉಪ್ಪು ಹಾಕೊಳ್ಳೋಣ್ರಿ ರುಚಿ ತಕ್ಕಷ್ಟು. ಓಕೆ, ಈಗ ಇದನ್ನು ಮಿಕ್ಸ್ ಮಾಡ್ಕೊಳ್ರಿ. ಹ್ಞೂ, ನಮ್ಮ ಅರ್ಶಿನ ಫ್ರೂಟ್ಸ್ ಬಂದು ಆಗಲ್ಲ ನೆನಪು ಮಾಡಿದ್ನ ಈಕಿನ್ನು. ಅರ್ಶಿಯ ಹಣ್ಣು ಬಂದು ನೋಡು, ತಗೋಗು.
ಹ್ಞೂ ರೊಕ್ಕ ಇಲ್ಲ.
ರೊಕ್ಕ ಇಲ್ಲ
ಪ್ಯಾರ್ಲನ್
ಹೋಗ್ಲಿ,
ಪ್ಯಾರ್ಲನ್ ಸಣ್ಣ ಸಣ್ಣ ಇದ್ರ ತಗೋಬ್ಯಾಡ್ರವ,
ಬೇಡ ಬೇಡ, ಈಗ ಯಾವ ಹಣ್ಣು ಬೇಡ ಬೇಡ ಬಿಡು.
ಮತ್ತು ತಗೋಗನತ್ತೇನು
ಹಂಗೆ ಕೇಳಿದೆ ಆಕಿಗೆ ನಾನು. ಸ್ವಲ್ಪ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡನ್ರಿ.
ಗಟ್ಟಿ ನಾವು
ಭಾಳ ಗಟ್ಟಿ ಇರಬಾರ್ದು, ಇದನ್ನ ನೀರು ಇರಬಾರ್ದಮ್ಮ ಇದು.
ತೆಳ್ಳಗ ಮೀಡಿಯಮ್
ಹ್ಞೂ, ಮೀಡಿಯಮ್ ಇರಬೇಕು.
ಮಿಕ್ಸ್ ಮಾಡಿದ್ಯಾ ಮಮ್ಮಿ?
ಹ್ಞೂ, ಮಿಕ್ಸ್ ಮಾಡಿ ನಾನು.
ಅರಿಶಿನ ಹಾಕ್ತೇನೆ ಪ್ಯಾರಲ್ ಕಡುಸು. ಅರ್ಶಿಯ ಹಳತಿ.
ಹ್ಮ್ ನಾನು ಕೊಡ್ಲಿ.
ಶಾನೆ ಕಲ ಅರ್ಶಿ ಹಣ ಇಲ್ಲ ಯಾಕೆಂದ್ರೆ.
ಹ್ಞೂ ಸಂಡೇ ನಾನು ಸುಟಿ ಎಲ್ಲರೂ ಹೋಗೋಣ ಅರ್ಶಿಯ ನಾನಿಲ್ಲ.
ಹ್ಞೂ, ಎಲ್ಲ ನನ್ನ ಕರ್ಕೊಂಡೋಗ್ರಿ.
ನೀ ಎಲ್ಲಿ ಬರ್ಬೇಕು?
ನನಗೂ
ನಾವು ತೋಳನ್ಕೆರಿಗೆ ಹೊಕ್ಕೇವು. ನಿಂದು ಆತೇರ ಹಿಟ್ಟು ಮಿಕ್ಸ್ ಮಾಡೋದು?
ಆತು ನೋಡಿ, ಇನ್ನು ಎಷ್ಟೈತಿ.
ಹ್ಞೂ.
ಅಂದ್ರೆ ಸ್ವಲ್ಪ ಸ್ವಲ್ಪ ಇದೈತೆ.
ಹಾಂ.
ಅದನ್ನೊಂದು ಇಟ್ಟು ಹೊಡಿತೀನಿ, ಗಂಟು ಗಂಟು ಇರಬಾರ್ದಮ್ಮ, ಕರೆಕ್ಟ್ ಆಗಂಗಿಲ್ಲ ಅದಕ್ಕೆ.
ಅದು ತೊಳ್ಯಾಕೈತಿ ಕೆಳಗೆ.
ಹಾಂ, ಇರ್ಲಿ ಬಿಡು.
ಒಂದು ಪೇರು ಕೊಡಿಸ್ರವ, ನಿಮಗೆ ಬಿಡಂಗಿಲ್ಲ ನಾನು, ನಿಮಗೆ ಬಿಡಂಗಿಲ್ಲ ನಾನು. ನನಗೊಂದು ಕೊಡಿಸವ.
ಐವತ್ತು ರೂಪಾಯಿ ಕೆ ಜಿ ಅಂತವು.
ಆದಲ್ಲ, ನನಗೊಂದು ಪೇರು ಕೊಡಿಸು.
ಅದ್ರಾಗ ತಗೋರಿ ಅರ್ಧ.
ಬ್ಯಾಡವಾಗಿ ಕೊಡಲ್ಲ.
ಕೊಡ್ತಾ ತಗೋ.
ಹ್ಞೂ ಹ್ಞೂ.
ಹೆಂಗದವ ಇವು?
ಚಲೋ ಇರ್ಬೇಕು ಕಡಿ.
ಹೆಂಗ?
ಹ್ಞೂ, ಇಲ್ಲಿ ಎಣ್ಣೆ ಹಾಕಿ ಹಾಕಿದ್ರಿ ಮಮ್ಮಿ ಬಾಳ್ಗಿಗೆ. ಇತ್ತು ಮಮ್ಮಿ ಪ್ಯಾಕೆಟ್.
ಚಲೋ ಆತು ಬಿಡು, ಆಕಿ ಹೋಗೋಣಕತ್ತಿದ್ದೆ ನಾ ಎಣ್ಣಿಗೆ.
ಹ್ಞೂ.
ನೋಡಿದ್ದಿಲ್ಲ ನಾನು ಅದು.
ನೋಡ್ರಿ, ಅರ್ಶಿ ಏನು ಮಾಡೋದಲ್ಲ, ತಿನ್ನತ್ತಾಳ ಆಗಲೇ ಹಣ್ಣು.
ಹ್ಞೂ, ತಗೊಳ ತಳಕ ಏನು. ಇವಾಗ ಚಾಕು ಬರ ಹರೇನ್ರಿ, ಚಾಕು ಬಾರ್ ಪಕೋಡ ಮಾಡೋದ್ರಿ ಇವತ್ತು ಸ್ಪೆಷಲ್ ರೀ. ಇದೇನೇ ಹರಿಯಾಕ ಬರಲ್ತಲ್ಲ.
ಹರಿತ ಹರಿತ.
ಹ್ಞೂ, ನೋಡ್ರಿ.
ವಾ, ಚಾಕೋಬಾರ್ ಹಂಗೆ ತಿನ್ನಾಕ ಚಲೋ ನಂಗೂ. ಚಾಕೋಬಾರ್ ತಿನ್ನಂಗ ಆಗತ್ತೆ. ಅರ್ಷ, ನಿಂಗ?
ಇನ್ನೊಂದು ಇಡ, ಅದೊಂದು ಇಡು. ಮತ್ತೆ ಹಾಕಂತ ಹೋಗ್ತಾನೆ ಈಗ.
ಆದಲ್ಲ, ಒಳ ತಳಿಂತ ಇನ್ನೊಂದು.
ಮತ್ತೆ ಅದನ್ನ ನೋಡಕತ್ತ ಆಕಿ.
ಹಾ, ಬಂದು ನಾಲ್ಕು ಮಾಡೋದರ್ಶಿಯ ನಾ ತರ್ಸೀನಿ.
ಹ್ಮ್, ನೋಡ.
ಹ್ಞೂ.
ಚಾಕೋಬಾರ್ I Chocobar ice ಕ್ರೀಮ್ಲಿಂತ ಪಕೋಡ.
ಇಷ್ಟು ಅರ್ಧ ತಿಂತೇನೆ ತಡಿ, ಹೆಂಗೆ.
ಸುಮ್ಮನೆ ಇವಾಗ ಏನು ಮಾಡೋಣಪ್ಪ ಅಂತ ಹೇಳಿದ್ರೆ, ಇದನ್ನ ಇದ್ರೊಳಗೆ ಅದ್ಕೊಂಬಿಡೋಣ.
ಅಯ್ಯಯ್ಯೋ, ಮುಟ್ಟಲ್ಲ.
ಅಯ್ಯ, ಮುರಿತದ.
ಹಾಂ, ರೆಡಿ ಆಗತ್ತ ಮಮ್ಮಿ?
ಹ್ಞೂ, ಬರಾಬರ ತೆಗಿಬೇಕು ಮಾವನ್ನ, ಲೇಟ್ ಮಾಡಂಗಿಲ್ಲ ರೀ ಅವನ್ನ.
ಹೌದು.
ಹ್ಞೂ.
ಅದ.
ಎಣ್ಣೆ ಚಲೋ ಹೊತ್ನ್ಯಾಗ ಕಾದ್ರಬೇಕು, ಪಟ್ ಪಟ್ ತೆಗೆದ್ಬಿಡು.
ಹಾಂ, ತೆಗಿತೇನೆ.
ಇಲ್ಲ ತಂಗ ಕರಿಗೆ ಹೋಕ್ಕವು ಮತ್ತೆ. ಇವ್ರು ಎಷ್ಟು ಬೇರಿಕೆ ಅದಾರ ಅಂತ ಅಂದ್ರೆ, ನಾನು ಅವನ್ನ ಹಾಕೋದ್ರೊಳಗೆ ಎರಡು ಎರಡು ತಿಂದ ಬಿಟ್ರೆ ತಾನೊಂದು ತಾನೊಂದು ತೊಗೊಂಡು ಇಬ್ರು ಒಂದೊಂದು, ನನಗೆ ಬೇಡ ನಿನಗೆ ಬೇಡ ಅಂತಂದು, ಈಗ ಟೇಸ್ಟ್ ಮಾಡ್ಲೇನಮ್ಮ ಅಂತ. ಈಗ ಟೇಸ್ಟ್ ಮಾಡ್ತೀರಿ ಮತ್ತೆ. ಮಸ್ತ್ ಆಗ್ಯಾವಲ್ಲ?
ಮಸ್ತ್ ಆಗಿದೆ.
ಹ್ಞೂ, ಕರಗ್ತಾವಮ್ಮ ಅವು, ಜಲ್ದಿ ಜಲ್ದಿ ತಿಂದ್ಬಿಡದ್ರಿ ಅವನ್ನ. ಹೆಂಗಾಗ್ಯಾವ ನೋಡ್ರಿಪ್ಪ ನಮ್ಮವು. ಹ್ಮ್, ಇದು ಏನಿದೆ, ಚಾಕುಬಾರ್ ಐಸ್ ಕ್ರೀಮ್ ವಡ.
ಆಶ್ಚರ್ಯ ಆಗತ್ತೆ ನನಗೆ, ಚಲೋ ಆಗ್ಯದ.
ಹ್ಞೂ, ಹೆಂಗಾಗ್ಯಾವರಿಪ್ಪ? ಎಲ್ಲ ಇದಾಗಕೈತನ, ಕ್ರೀಮ್ ಎಲ್ಲ ಹೊರಗೆ ಬರಕತ್ತೈತನ ಅದಿಲ್ಲ? ಹ್ಞೂ.
ಸ್ವೀಟ್ ಸ್ವೀಟ್, ಖಾರ ಖಾರ. ಮಮ್ಮಿ, ನಾವು ಮತ್ತೆ ಇದು ಪಾನಿಪುರಿ ಚಾಲೆಂಜ್ ಮಾಡ್ಬೇಕು, ಸುಲ್ತಾನ್ ಬರ್ತೀನಿ ಅಂದಾನ.
ಹೌದನ?
ಹ್ಞೂ, ಹಾಗಾಗಿ ಆಡ ಮಾಡಂದೆ ನಿನಗೆ.
ಹೇಳಿದ್ರನೆ?
ಹಾಂ, ಹೇಳಿದ್ವಿ.
ಹೇಳಿದ್ರನ ಹ್ಞೂ ಎಣ್ಣೆ ವಲ್ಲ ಇವು ಭಾಳ ಬೇಡ ಅಂತ.
ಬರೀ ಸುಮ್ಮನೆ ಎಣ್ಣೆ ಎಣ್ಣೆ ಹಂಗಾಗಿನ.
ಹ್ಞೂ ಅದಕ್ಕೆ ಎರಡು ಮಾಡ್ತಾವ. ಅದಕ್ಕೆ ಮೊದಲು ತಿಂದ್ಬಿಟ್ರೆ ನೋಡ್ರಿ ಹೆಂಗೆ ಹೇಳ್ತಾರೆ, ಮತ್ತೆ ನಂಗೆ ಸುಧಾರಿಸ್ತಾರೆ ಅವ್ರು. ಎರಡು ಚಾಕು ಬರ್ ತಿಂದು ಕುತ್ಕೊಂಡು ಅದಕ್ಕೆ ಎರಡು ಮಾಡಂತ ಹೇಳಿದ್ರಂತ್ರಿ. ಆಯ್ತು ಅವ್ರ ಮಾಡ್ರಿ, ಏನು ಮಾಡ್ತೀರ? ಹಾಂ
ಹಾಂ, ಏನು ಮಾಡತ್ತೀರ್ಷ ನೀನೀಗ?
ಆಲೂಗಡ್ಡೆ ಸುಳ್ಯಾತೇನೆ.
ಕುದಿಸಿದ್ದು ಆಲೂಗಡ್ಡೆ ಇವು ಅಲ್ಲಿದ್ದು ಮಾಡತ್ತಾಳಕಿ. ಈಗೇನು ಮಾಡತ್ತೀರ್ಷ ಅದಕ್ಕೆ?
ಇದಕ್ಕೆ ಮಸಾಲೆ.
ಲಿಂಬೆನ್ ಹಂಗೆ ಒಂದು ಇಡು.
ಏನು?
ಅರ್ಷಿಯಾ, ನೀನೊಂದು ಮೆಣಸಿನ್ಕಾಯಿ ತಿಂದ್ರೆ ನಾನು ನಿಂಗೆ ಹತ್ತು ರೂಪಾಯಿ ಕೊಡ್ತೇನೆ.
ಹ್ಞೂ, ಬೇಡ.
ಹ್ಞೂ, ಬೇಡ?
ಆಮೇಲೆ ತಿಂದ್ರ ಆಮೇಲೆ
ಸ್ಪೈಸಿ ಸ್ಪೈಸಿ ಪಾನಿಪುರಿ ತಿಂದ್ರೆ ನಿಂಗೆ ಐವತ್ತು ರೂಪಾಯಿ
ತಿಂತಾಳ ಆಕೆ ಹಂಗಾರ.
ಕೊಡೋದಿಲ್ಲ ನೀ ಹಿಂಗಂದು.
ಕೊಡ್ತೇನಿ. ಹೆಂಗೆ ಹೇಳ, ಒಂದು ಇಪ್ಪತ್ತು ಮೆಣಸಿನ್ಕಾಯಿ ತಿನ್ಬೇಕು, ಒಣ ಖಾರ ತಿನ್ಬೇಕು.
ನೀನ ತಿನ್ನು, ಕೊಡ್ತೇನೆ.
ಹಾಂ, ಕೊಡ್ತೀಯ? ಹಾಂ ಹಾಂ, ತಿಂತೇನೆ ತಗೋ, ಕೊಡು ಐವತ್ತು ರೂಪಾಯಿ.
ನೀ ತಿಂದು ತೋರಿಸ್. ತಿನ್ನ ತಿನ್ನು.
ತಡಿ, ಪಾನಿಪುರಿ ಎಲ್ಲ ಮಾಡಲ್ಲ ನೀನು. ನೀ ಕೊಡ್ತೇನೆ ಅಂದಿ, ಮಾತಿಗೆ ಮಾತಿರ್ಬೇಕು.
ಇದು ಬೇಕಂತ ಮತ್ತೆ ಈಗ ಪುದೀನ ಬೇಕಂತ ನನಗೂ ಟೊಮೆಟೊ ಹಣ್ಣು ತೊಗೊಂಬರ್ತೀನಿ.
ಹಿರೇಕಾನ ತೊಗೊಂಬ ಮಮ್ಮಿ, ಪಲ್ಯ ಮಾಡಕ್ಕೆ ಮತ್ತೀಗ.
ಹೀರಿಕಾಯಿ ತೊಗೊಂಬರ್ಲೆ, ತೊಗೊಂಬರ್ತೀನಿ.
ಹ್ಞೂ, ನಾವು ಇದು ತೊಗೊಂಬಂದಿದ್ರಲ್ಲ ರೀ ಅಜ್ಜಿ ಒಂದ್ಸಲ, ಇದು ಪಾನಿಪುರಿ ಕರಿಯತ್ತೀವಿ. ಇವಾಗ ಪಾನಿಪುರಿ ಹಿಟ್ಟು ನಾದಿ ಮಾಡೋಷ್ಟು ಟೈಮ್ ಇಲ್ಲ ರೀ. ಜಗಡಿ ಹೋದಲ್ಲ, ಟೈಮ್ ಆದಾಗಲೇ.
ಹ್ಞೂ, ನಾ ಪೂರಿ ಚಲೋ ಆಗ್ತದೆ.
ಆ ಪುರಿ ಚಲೋಕ ಹೌದು. ಇದಂಕರ ಬ್ಯಾಗ್ ಇಟ್ಕೊಳಕ್ಕಾಗಲ್ಲ, ಹಂಗಕ್ಕ ಹಿಂತಿಂತಾವ. ಇವಾಗ ಪಟ್ ಪಟ್ ಅಂತ ಹೇಳಿ ಮಾಡ್ತಾಳ್ರಿ ಆಕಿನು. ಪಟ್ ಪಟ್ ಅಂತ ಹೇಳಿ ನಾವು ತಿನ್ನೋಣ್ರಿಪ್ಪ. ಅರ್ಶಿಯಾ, ಪಾನಿಪುರಿ ಕರಿಯತಿ ಈಗ?
ಹಾಂ ಹಾಂ.
ಆಯ್ತು ತಗೋ, ಮಮ್ಮಿ ತೊಗೊಂಬಂದ್ಮೇಲೆ ಏನೀಗ ಇದು ಸಾರು ಮಾಡೋದು. ಏ ಸಾರು ಅಂತ ನೋಡಿ, ಅದು ಶೇರ್ವಾ.
ಸಾರು. ಹಾಂ
ಇಲ್ಲಿ ನೋಡ್ರಿಪ್ಪ, ಪಾನಿಪುರಿ ಅಂದ್ರೆ ಯಾರಿಗೂ ಇಷ್ಟ ಇರಂಗಿಲ್ಲ ರೀ, ಎಲ್ಲರಿಗೂ ಇಷ್ಟನೇ ರೀ ಈಗಿನ ಕಾಲದೊಳಗಂತ್ರ
ಆದ್ರೆ ಪಾನಿಪುರಿ ಜಾಸ್ತಿ ತಿನ್ನಬಾರ್ದು ಅಂತೇಳಿ ಕಮೆಂಟ್ ಮಾಡ್ತಾರೆ.
ಮಾಡ್ತಾರ. ಆದ್ರೆ ಮನೆಗಿನಲ್ಲ ಇವು, ಹೌದಿಲ್ಲ, ಹೊರಗಿನ ತಿನ್ಬಾರ್ದು ಅಂತ ಅಂದ.
ಹ್ಞೂ
ಈಗ ಮನೆಯೊಳಗೆ ಆಕೆಲ್ಲ ಅದ ನೀರು ಏನದ ಪಾನಿಪುರಿ ನೀರು ಇರ್ತಾ ಇರ್ತಲ್ಲ ಪಾನಿ, ಅದನ್ನು ಮನೆಗಿಂದ ಮಾಡಾಕತ್ತ, ಎಲ್ಲ ಮನೆಗಿಂದ ಮಾಡಾಕತ್ತ ಆಕೆ.
ಹ್ಞೂ ಹೌದಾ, ಪುದೀನ ಅದೆಲ್ಲ ಹಾಕಿ.
ಹ್ಞೂ ಹಾಕಿ ಮಾಡಾಕತ್ತ. ತೊಗೊಂಬಂದಿ ನಾನು ಈಗ ಪುದೀನದು ಪುದೀನ ಕೇಳಿದ್ರ ತೊಗೊಂಬಂದಿನಿ.
ಹ್ಞೂ
ಪಾನಿ ಇದನ್ನ ಪುರಿ ಎಷ್ಟು ಇದು ಮಾಡಿಲ್ವಾ ಅಂದೆ ನಾನು. ಬೇಕಲ್ಲ ಮತ್ತೆ ಎಲ್ಲರಿಗೆ ಎಲ್ಲ ಆಯ್ತು ಅಂತಂದು ಆಕಿಗೆ ಏನು ಮಾಡೋದು, ಮತ್ತೆ ಎಲ್ಲರಿಗೆ ಆಗಂಗೆ ಕರಿಯಾಕತ್ತ ಅಂತಂದ ಮತ್ತೆ ಏನು ಮಾತಾಡೋಕ್ಕಾಗಂಗಿಲ್ಲ.
ಹ್ಞೂ
ಹೌದಿಲ್ಲ, ಕರೆ ಉಪ್ಪು ಐತಲ್ಲ ಅದ, ಅದನ್ನ ಹಾಕ್ಬೇಕು ಇದಕ್ಕೆ
ಹಾಂ.
ಎದಕ್ಕೆ
ಟೇಸ್ಟ್ ಪಾನಿಗೆ.
ಅಮ್ಮಿ ಅನ್ನ ನೈ.
ಇತ್ತಮ್ಮ ಎದ್ರೊಳಗೆ ಐತೆ ನೋಡಮ್ಮ ಅದು.
ಪಾನಿಪುರಿ ಪಾನಿ?
ಹಾಂ ಹಾಂ.
ಅಲ್ಲ ಯಾಕೆ ಸಿಗುತ್ತೆ ನಿಮ್ಗೆ ಅದು ಉಳ್ಳಾಗಡ್ಡಿ ಒಳಗೆ ಐತೆ ನೋಡು.
ನಮ್ಮ ಮನ್ಯಾಗ ಹೆಂಗೆ ಅಂತಂದ್ರಿಪ್ಪ, ಎಲ್ಲರೂ ಇರ್ತಾರೆ, ಎಲ್ಲರೂ ಹುಡುಕಂತಾರೆ.
ಇಲ್ಲ ನೀವು ಎದಕ್ಕಾರ ಹಾಕಿದ್ನಂದ್ರ ಓಕೆ, ಹಾಕ್ಲಂದ್ರ ಐತದ.
ನಂಗೆ ನೆನಪಿಲ್ವಾ, ಒಟ್ಟು ಎದ್ಕ ಹಾಕಿರ್ಬೇಕು ನಾನು,
ಎದಕ್ಕೆ ಹಾಕಿದ್ದಿ?
ನೆನಪಾಗತ್ತಿಲ್ಲ.
ಹೌದನ? ಇದಕ್ಕೆ ನಿನ್ ನಿನಗೆ ಪನಕ್ಕೆ ಏನ್ರ ಹಾಕಿದ್ದೆ?
ಇಲ್ಲ ಇಲ್ಲ, ಅಲ್ಲ ಬೆಳೆ ಪೇಸ್ಟ್ ಹಾಕೀನಿ.
ಅಲ್ಲ ಬಳಿ ಪೇಸ್ಟ್ ಹಾಕ್ಯಾನ ಇಂಥವು.
ಹ್ಞೂ,
ಇದನ್ನ ಪಾನಿ ಮಾಡಾಕ ಜೀರಿಗೆ, ಕರೆ ಉಪ್ಪು, ಕೆಂಪು ಉಪ್ಪು, ಬಿಳೆ ಉಪ್ಪು ಎಲ್ಲ ಉಪ್ಪು ಹಾಕ್ಬೇಕ. ಜೀರಿಗೆ ಅದ ಎಲ್ಲ ಕಡೆ ಹಾಕಿ ಇದನ್ನ ಮಿಕ್ಸಿ ಮಾಡಿಬಿಡ್ರಿ.
ಕೆಂಪು ಉಪ್ಪು, ಬಿಳಿ ಉಪ್ಪು. ಹಾಂ ಹ್ಞೂ, ಅಚ್ಚ ಇಲ್ಲೇ ಪಾನಿಗೆ ಎಲ್ಲ ರೆಡಿ ಮಾಡ್ಕೊಳತ್ತಾಳ್ರಿ. ಮಿಕ್ಸ್ ಹಾಕ್ತೇನೆ ಅಷ್ಟೇ ಆಗಿದೆ ಹಾಕ. ನಾ ಅಲ್ಲಿವರೆಗೂ ಪಲ್ಯ ಮಾಡ್ಕೊತೇನೆ.
ಮಿಠಾ ಪಾನಿ ಮಾಡ್ತೀಯ?
ಇಲ್ಲ.
ಆರಿಪ ಒಂದಿಷ್ಟು ಜೀರಿಗೆ ಪುಡಿ ತಂಬೆ.
ಹಾಂ ಹಾಂ
ತಂದಿತ್ತು.
ಹಾಕತಿ ಅರ್ಶಿಯ.
ಹಾಂ.
ಯಾವಾಗ ನೋಡಿದ್ರೆ ಬರೀ ಅರ್ಶಿನಾಗಿದೆ ಐತಾ?
ಈ ಸಲ ನಾಗಿತ್ತು ತಿಂತು.
ಈಗ ಐತೆ.
ಜಲ್ದಿ ಹಾಕ, ದೊಡ್ಡ ಹಾಕತ್ತ ಹುಡುಗಿ.
ಹ್ಞೂ ಎಲ್ಲ ರೆಡಿ ಮಾಡಿ ಆಡಕತ್ತ ಆಕಿ.
ಹ್ಞೂ
ಚಲೋ ಬಿಡೋದು ಒಂದು ಅರ್ಶಿ ಒಟ್ಟು ಶಾಲೆ ಇರ್ಲ ಅಂದ್ರೆ ಒಟ್ಟು ಮಜಾ ಒಳಗೆ ಇರ್ತಾಳ, ಹೌದಿಲ್ಲ? ಮಧ್ಯಾಹ್ನ ಮಜಾ ಅರ್ಶಿ ಅಂದು.
ರೊಟ್ಟಿ ಮಾಡತ್ತಿ ಮಮ್ಮಿ?
ಹ್ಞೂ, ರೊಟ್ಟಿ ಮಾಡಾಕತ್ತೀನಿ. ಇದು ಮೀನಾ ಇದ್ದೆ ಖರೆ ಇಲ್ಲೇ ಹುರಿದು ಬಿಡ್ತೀನಿ ಅವನು.
ಹಾಂ
ಮತ್ತೆ ಆದ್ರೆ ವಾಸನೆ ಬರ್ತಾವ ಅವು, ಇಲ್ಲಾದ್ರ ಮ್ಯಾಲೆ ಹೋಗ್ಬಿಡುತ್ತೆ ವಾಸನೆ ಎಲ್ಲ.
ಹೌದು.
ಹಾಂ.
ಇಬ್ರು ರೆಡಿ ಆದ್ರೆ ಈಗ ತಿನ್ನಾಕ?
ಹಾಂ, ರೊಟ್ಟಿ ನೋಡಲ್ಲಿ
ಹ್ಞೂ, ಇವಾಗ ನೋಡು, ready steady go. Hello hello hello. Arifa ಗೆದ್ದವ್ರಿಗೆ ಏನಂತ ಹೇಳಿರಿ? ಮಾತಾಡೋಂಥ ಸ್ಟೇಜ್ನೊಳಗೆ ಅದಿರ್ಲಿ ಈಗ.
ಒಂದೊಂದು ಸುಖಾಪುರಿ.
ಒಂದು ಸುಖಾಪುರಿನಾ? ಚಲೋ ಆತು ಬಿಡು. ಯಾಕೋ ಈ ಸಲ ಆರಿಫನ ಗೆದ್ದಂಗೆ ಕಾಣಸಾತಾಳ. ಕುರು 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 ಅಂತೆ ಮಸ್ತ್ ತಿಂತೀರಿ ಬಿಡು. ಓಹೋ, ಆರಿಫ ಗೆದ್ಲರಿ. ಹ್ಞೂ,
ಮೀನು ಸ್ಲೋ ತಿನ್ಬೇಕು ಯಾಕೆ?
ಬಾಯಿ ನೋವಾಗೈತೆ ಏನಕ್ಕಿದ.
ಹ್ಞೂ ಹೌದಾ ಹರ್ಷ? ಹ್ಞೂ ಖಾರ ಆಗೈತೆ ಕಣ್ಣಾಗ ನೀರು ಬರ್ತಾವ.
ಹ್ಞೂ.
ಖಾರ ಆಗೈತಿ ಪಾನಿ ಇಲ್ಲಲ್ಲ? ಹ್ಞೂ ಹ್ಞೂ ಮತ್ತು ನೆಕ್ಸ್ಟ್
ಸುಖಾಪುರಿ ತಿನ್ಬೇಕಲ್ಲ ಗೆದ್ದವ್ರಿ. ಐತೆ ಅನ್ನ ತಿನ್ನತ್ತ ನೋಡ್ಲಿ.
ಸುಲ್ತಾನ್ಗೆ ಹೇಳಿಲ್ಲ, ಸುಲ್ತಾನ್ ಬರ್ತಾನ, ಒಂದಿಷ್ಟು ಎತ್ತಿ ಬಿಡ್ರಿ, ಆಸಿಫಿಗೆ ಇಡ್ರಿ.
ಬರ್ತಾನೆ ಇಲ್ಲವ ಸುಲ್ತಾನ್.
ಅಯ್ಯೋ ಬರ್ತಾನ ತಗೋ, ಆಮೇಲೆ ಗಾಡಿ ತೊಗೊಂಬರ್ತಾನ ಅವನು.
ತಿನ್ ಮಮ್ಮಿ ನೀನು.
ಈಗ ಅಲ್ಲ, ಈಗ ನೀರು ಹಾಕ್ಬಿಡ್ರಿ, ನಾ ಆಮೇಲೆ ತಿಂತೀನಿ ಅಂದ್ರೆ ನೀರನ್ನ ಹಾಕ್ಬಿಡ್ರಿ ಅಂದ ಹೋಕ್ಕೋ ಈಗ ಅವು.
ಅದಕ್ಕೆ ತಿಂದುಬಿಡು.
ಹ್ಞೂ
ಹೆಂಗಾಗ್ಯಾವ?
ಹ್ಞೂ
ಮಸ್ತಾಗ್ಯಾವ.
ನಾನು ರೊಟ್ಟಿ ಮಾಡಿದ್ರಿ. ಈಗ ಇದು ಜಿಂಗಿ ರೀ, ಜಿಂಗಿ ಹುರಿಬೇಕ್ರಿ ಈಗ. ಸ್ವಲ್ಪ ಕೆಂಪಾಗಿ ಹುರಿದು ಪಚಡಿ ಮಾಡಂತ ಹೇಳ್ಯಾರ ಅವರು. ಪಚಡಿರಾಗಲಿ ಇಲ್ಲ ಪಲ್ಯರಾಗಲಿ ಮಾಡಿಬಿಡ್ತೀನಿ ರೀ. ಇಲ್ಲಿ ನೋಡಿರಿ, ಇವಾಗ ಜಿಂಗಿ ಹುರಿದು ತೊಗೊಂಬಿಡೋಣ ರೀ. ಒಂದು ಸ್ವಲ್ಪ ಎಣ್ಣೆ ಹಾಕಿದ್ರಿ ಇದಕ್ಕೆ. ಎಣ್ಣೆ ಹಾಕಿ ಹುರಿದಿರಿ. ಬಿಳೆ ಜಿಂಗಿ ಬಂದ ನೋಡ್ರಿ, ಇಲ್ಲ ಕೆಂಪು ಇರ್ತಾವೆ. ಈ ಸಲದ್ದು ಬಿಳೆ ಬಂದವು. ಇಲ್ಲಿ ನೋಡ್ರಿ, ಒಂದನ್ನು ಎಣ್ಣೆ ಹಾಕಿ ಇಲ್ಲ ಎಣ್ಣೆ ಹಾಕಿ ಹುರಿದ್ರೆ ತಿನ್ರಿ. ಇಷ್ಟ ಕೈ ಬಿಟ್ರೆ ಪಚಡಿ ಆಗ್ಬಿಡತ್ರಿ ಇದು. ಇದನ್ನ ಸ್ವಲ್ಪ ಒಗ್ಗರಣೆ ಕೊಟ್ವಿ ಅಂದ್ರೆ ಪಲ್ಯ ಆಗುತ್ತೆ. ನಾನು ಒಗ್ಗರಣೆ ಕೊಡ್ತೀನಿ ರೀ ಇದನ್ನು, ಯಾಕಂದ್ರೆ ಅಮ್ಮಗೆ ಅಲ್ಲಿ ಬರಲ್ಲ ರೀ ಸುಮ್ಮನೆ ಉಳ್ಳಾಗಡ್ಡಿ ಅದೆಲ್ಲ. ಒಗ್ಗರಣೆ ಕೊಟ್ಟು ಮೆತ್ತ ಮಾಡಿಬಿಟ್ರೆ ಚಲೋ ಆಕೈತ್ರಿ. ನೋಡ್ರಿ, ಇವಾಗ ಜಿಂಗಿದ ಪಲ್ಯ ರೆಡಿ ಆತ್ರಿ. ಇವ್ರಿಗೇನೋ ಇದು ಬೇಕಂತ್ರಿ. ಏನು ಬೇಕು ಅರ್ಷಿಯ? ಫೋಟೋದ ಆಲ್ಬಮ್ ಬೇಕಂದ್ರಿ. ಯಾಕ ನೋಡಿಲ್ಲ ಹೆಂಗಿದವ ಅಂತ ನೋಡ್ಬೇಕನ? ಕುಂದ್ರ ವಿಡಿಯೋ ಮಾಡತ್ತಿ ನಾನು ತಮ್ಮ ಮೇಲೆ.
ओए हमारा आसिफ देखे।
ಹಾಂ, ಆಸಿಫ. ಅಯ್ಯೋ, ಇವ್ರ ಫ್ರೆಂಡ್ಸ್ ಬಂದಾರೆ, ಅದಕ್ಕೆ ತೋರ್ಸಾಕ ಇವರು ಇದು ಬೇಕನ್ನಾಕತ್ತಾರ.
ಇಲ್ಲ ಐತ್ ನೋಡ್ ನಿಮ್ಮ ಮದ್ವೆ ಆಗಿನ್
ನಮ್ಮ ಆರೀಫ್ ಅವ್ರ ಫ್ರೆಂಡ್ಸ್ ದೊಡ್ಡ ದೊಡ್ಡವ್ರು ಇರ್ತಾರೆ.
ಸಬೀನಾ.
ಹ್ಞೂ, ಸಬೀನಾ ಅಂತ ಮಾಡ್ಯಾರ ಅದನ್ನ ಸಖಿನ ಹೋಗಿ ನೋಡ್ರಿ, ನನ್ನ ಹೆಸರ ಚೇಂಜ್ ಮಾಡ್ಬಿಟ್ಟಿದ್ರಿ.
ಹ್ಮ್ ನೀ ನೀ ಯಾರ್ಗ ಕದ್ದು ನೋಡತಿಲ್ಲ?
ಹ್ಞೂ ಹ್ಞೂ ನೋಡ್ರಿ, ಇದು ನಮ್ಮ ಶೋಗದ ಬೇರೆ ಸೈರಾ ಆಪರ್ದು ಇಬ್ರದ್ದು ಕೂಡ್ಸಿ ಆಗೈತ್ರಿ ಮದ್ವೆ ನಮ್ದು.
ಇದ್ರೊಳಗದ
ಆಸಿಫ್.
ಅವ್ರಮ್ಮ ನಮ್ಮ ಸೈರಾ ಅಪ್ಪರ ಅವ್ವಾರ ಇವರು.
ಆಸಿಫ್ ಉನೆ ಬಿ.
ನಜ್ಮಾ ನಮೆ.
ಅಲ್ಲ,
ಅಯ್ಯೋ, ಸೇಮ್.
ಆಸಿಫ ನಮ್ಮ ಸಣ್ಣ ಇದ್ದ ನೋಡ್ರಿ. ನಮ್ಮ ಆಸಿಫ್ ಹೆಂಗೈತ್ರಿ ಅದೇ ರೀ.
तो दीदी।
ಹ್ಞೂ ಆಸಿಫ್ ಹೆಂಗೈತೆ ನೋಡ್ರಿ, ಗುಂಡ್ ಗುಂಡಾಗಿ. ಹ್ಞೂ ಇದು ನೋಡ್ರಿ ನಮ್ಮ ಮದಿ ಫೋಟೋನ ರೀ ಇದು.
इधर भी कैसे
ನಮ್ಮ ನಜ್ಮಾ, ಆಮೇಲೆ ಕಡೆ ನಸ್ರಿನ್, ಝೇರಾ ಇಟ್ಟಿಟ್ಟದಾರ ನೋಡ್ರಿ ಇಲ್ಲಿ.
यहाँ देखा मैं.
ये पहले से
ಇಷ್ಟಿಷ್ಟ ಅದಾರಿ. ಪರ್ವೀನ್ ನೋಡ್ರಿ, ಆಕಿ ನಮ್ಮ ರೇಷ್ಮಾ ರೀ,
अरे पाती
ये मैं.
ನಮ್ಮ ಸಣ್ಣವನ ಮಗಳು ರೀ ಆಕಿ.
अयो, अरे दीदी का मुंह वो
ಇವರೆಲ್ಲ ನಮ್ಮ ಬೇಜಾನ ರೀ.
यहाँ देखे ये मैं.
ಹ್ಞೂ
इधर सीधा दिखा ना, हमने उल्टा नहीं दिखा।
तेरे न देखे ते देखे ये मैं.
ಸಿಟ್ಟಿಲೆ ಕುತ್ಕೊಂಡ್ಬಿಟ್ಟಿನೇನ್ರಿ ನಾನು.
डांस करी।
ಅರ್ಷಿಯ ನಾ ಎಲ್ಲದೀನಿ ಅಂತಾಳ, ನೀ ಇಲ್ಲ.
हम्म।
ಹಾಂ, ಯಾರಿಪ್ಪನ ಈಕಿನ.
बता के उनको मैं देख भाई कैसा है?
ಹ್ಞೂ ಇಲ್ಲಿ ಮುನ್ನ ನೋಡಿ ಏಟದನ, ಮುನ್ನ ಇಷ್ಟ ಅದಾನ.
ये तो मम्मी है, उनके अब्बा ये तो अच्छा, जिसमें मेरे पापा शादी हो रही।
ಹ್ಞೂ ಆಸಿಫಗೇನ ಪ್ರಸ್ ಪ್ರಶಸ್ತಿ ಕೊಡಕತ್ತಾರ. ಮೊದಲೆಲ್ಲ ಶಾನ ಇದ್ನವ. ಇಲ್ಲದ ನೋಡ್ರಿ ರೇಷ್ಮಾರವ್, ರೇಷ್ಮಾರವ್ ಈಕೆ ನಾನೀನು ಮತ್ತೆ ಈ ನಾನಿನ ಅವಳಿ ಜೋಳಿಮ.
ಹೌದೇನ? ಹಂಗ ಅದಕ್ಕಾಗಿ ಸೇಮ್ ಅದಾರ.
ಹ್ಞೂ ಸೇಮ್ ಅದಾರ, ಹೌದು.
ನಮ್ಮ ನಾನೇ ನೋಡ್ದಂಗೆ ಆಕೈತಿ.
ಹ್ಞೂ ಹಂಗದ. ಈಕಿ ನಮ್ಮ ಈಕಿ ನಮ್ಮ ದೊಡ್ಡವನ ಮಗಳು ಶಮ್ಮ ಅಪ್ಪ.
ಹ್ಞೂ
ಈಕಿ ರಾಜ
ನಮ್ಮ ರಾಜು ಮಾಮ ನೋಡ್ರಿ ಇಲ್ಲಿ. ಅಲ್ಲ ಮಾಮನ.
ಅಲ್ಲ, ಸಣ್ಣವನ ಮಗ, ದಾವಣಗೆರೆ ಈಕಿ ಮಗ.
ಹ್ಞೂ.
ಬಂದ್ರ ಸುಲ್ತಾನ?
ಹಾಂ, ಸುಲ್ತಾನಾಗ ಅಷ್ಟು ಹೇಳಿ ಬಿಡ್ತಾನ ನಮ್ಮ ಅವನು.
ಹಾಂ.
ನೀ ಯಾಚೆ ಕರ್ಕೊಂಬಂದಾನ?
ಹ್ಞೂ, ತಿನ್ನು ನೀನು ನಿಯಾಜ ಬರಬರ.
ಸ್ವಲ್ಪ ಗಟ್ಟೆರ ಆಗಯ್ಯಪ್ಪ, ದಪ್ಪ ಆಗ ಸ್ವಲ್ಪ ಸುಲ್ತಾನ್ ಗತಿ.
ಸುಲ್ತಾನ ಗತೆ ಗಬ ಗಬ ತಿಂದು ಗಬ ಗಬ.
ಹೆಂಗಾಗ ನೋಡುವ.
ಹ್ಞೂ, ಯಾಕೆ ಎಷ್ಟು ಸರಿಗೈತಿ ಪಾಪ? ಯಾಕೆ ನಿಯಾಜ ಆರಾಮ ಆರಾಮ ಅನ್ಸಕೈತಿ ನಿಂಗೆ? ಆರಾಮದಿಯೋದಿಲ್ಲ. ಅವ್ನು ಯಾವಾಗಲೂ ತೆಳ್ಳಗನದ ಬಿಡಮ್ಮ ಅವನು.
ಹ್ಮ್
ಹ್ಞೂ, ತೆಳ್ಳಗೈತದ ಪಾಪ. ತಿನ್ ತಿನ್ರಿಪ್ಪ.
ಹಾಂ, ಮಸ್ತಾಗ್ಯಾವ.
ಚಲೋ ಆಗೈತೆನಾ? ಮಸ್ತಾಗ್ಯವ.
ಹಾಂ.
ಹ್ಞೂ, ಕಾಂಪಿಟೇಷನ್ ಬೇಡನ?
ಬ್ಯಾ ಬೇಡ, ಸುಲ್ತಾನ್ ಗೆದ್ದ ಮತ್ತೆಲ್ಲ ಖಾಲಿ ಮಾಡಿ ಗಿಡ.
ಸುಲ್ತಾನ ಗೆಯ್ತಾನ, ಎಲ್ಲ ಖಾಲಿ ಮಾಡಿಬಿಡ್ತಾನ ಮತ್ತೆ ಸುಲ್ತಾನ. ಹೆಂಗೆ ಹೆಂಗೆ ಹೊಟ್ಟೆ ತುಂಬ್ತೈತೆ ಹಂಗೆ ಹಂಗೆ ಒಂದೊಂದು ಒಂದೊಂದು ನೆನಪಕ್ಕ ಅವ್ನ್ ಸುಲ್ತಾನಾಗ.
ಹೌದು, ಖರೆ ಅದೊಂದು ತಗೋ ಸುಲ್ತಾನ್ ನಿಯಾಜ.
ಪಿಕ್ಕ ತೂಕ್ ಪಿಕ್ಕ ತೂಕ್ ಮಾಡ್ರಿ. ಮತ್ತೆ ಏನಾರ ಯಾವಾಗಾರ ಹೊಟ್ಟೆ ಜಗ್ಗಷ್ಟು ತುಂಬ್ತಂದ್ರೆ ಮಕ್ಕಂಡಿರ್ತಾನೆ ರೀ, ತಲೆ ಕೆವ್ರಬೇಕಂತ್ರಿ ಮತ್ತೆ ಅವಂದು. ಅದು ಹೋಗಿ ಹೋಗಿ ಆರಿಪ್ಪ ಕರಿತಾನ್ರಿ. ಆರಿಪ್ಪ ಕೇಳಿರ ಅಷ್ಟು ಇದ್ರಿ ಒಂದು ಕಾಮಿಡಿ ರೀ ಒಂದು ಗೊತ್ತೈತ್ರಿ ಅವಂಗ. ಅಯ್ಯ, ಆರಿಪ್ಪನ ಹೋದ್ಲ.
ಹ್ಯಾಂಗ ಅಶಾನು ಬರ್ತಾಳೆ.
ಹೌದ ಅರ್ಷಿಯ, ನೀ ತಿನ್ನ ನೋಡಿದ್ರಾಗ ಅಂದ್ರೆ ಅವ್ರಿಗೆ ಇದಾಕೈತಿಪ್ಪ.
ಅನ್ನ ತಿನ್ನು. ಪಲ್ಯನ ಹಾಗೆ ಮಾಡ್ಯಾಳ.
ಬಜ್ಜಿ ಹಾಕಾಕತ್ತ ಆಕೆ ಅರ್ಷಿಯ,
ಆಲೂಗಡ್ಡೆ ಇದ್ರೊಳಗಿಂದ.
ಅದ್ರೊಳಗಿಂದ ಆಲೂಗಡ್ಡೆ ಹಾಕೊಳಕತ್ತಂತೆ, ಬಜ್ಜಿ ಒಳಗಿಂದ ಆಲೂಗಡ್ಡೆ ತಿನ್ನ.
ಹಾಕ್ನಿಯಾ?
ಎಂತ ರುಚಿ ಹಣ್ಣಂತವು
ಊಟ ಮಾಡಿದ್ವಿ ನಾವು ಈಗ. ಏನಾರಿಪ್ಪ ಹ್ಯಾಪಿ ಬರ್ಡೇ ಐತ ನಿಂದ?
ಯಾರು ಇಲ್ವಾ, ಇದು ಪೇರು ಮೇಲೆ ಬಂದಿತ್ತಲ್ಲ, ಹಂಗಾಗಿ ಹಾಕೊಂಡೆ, ಅದು ಬರಾತಿಲ್ಲ.
ನಿಂದ ತೋರ್ಸಿಲಿ. ಹ್ಞೂ,
ತಲೆಗೆ ಹಾಕಂದಾಳ.
ಟಪ್ಪಿ
ಅದನ್ನಾಗ ಯಾಕೆ ಒಗಿಬೇಕು ಅಂತ ಅದು ಬಿತ್ತು ನೋಡೋದು.
ಬಿತ್ತು ನೋಡ್ರಿ. ದಾದಿಮ ಕೊಟ್ಟೆ ಅಣ್ಣ.
ಹಿಂಗೆ ಬೇಕಂದ ಅದಕ್ಕೆ.
ಹ್ಞೂ, ಬಸ್.
ಹ್ಞೂ ಹ್ಞೂ
ಇದು ಟೋಪಿಗೆ ಹಂಗೆ ಕುಂದರತಿಲ್ಲ, ಹಿಂಗೆ ಮಾಡಿ ಹಿಂಗೆ ಹಾಕೊಂಡಿದ್ದೆ ನಾನು.
ಹ್ಞೂ ಹ್ಞೂ ಹ್ಞೂ
ಹಿಂಗೆ
ಚಲೋ ಐತಿ, ಸಾಕ್ವಾ.
ಬೇಕಾ ಇನ್ನೊಂದು?
ಅಲ್ಲಿ ಹೋಗಿ ಬಂದು ಏನು ತಿಳುವಳಿಕೆ ಇದ್ದಾರೆ ಬೇಕಾದ ಹೇಳಕತ್ತಾರೆ
ಅರ್ಶಿನ ಹಚ್ಚಿಲ್ಲನ?
ಆಕೆಲ್ಲೇ ತೆಗೆದಿಟ್ಕೊಂಡ.
ಹೆಣ್ಮಕ್ಳು.
ಹ್ಞೂ ಹ್ಞೂ ತಿಂತಾರ ತಗೋರ್.
ಇದು ಪಪ್ಪ ಕೊಡು, ತಿಂದ್ರ ಇಲ್ಲ ಆಸೆ ಕೊಡು.